ಸ್ಟಾಪ್ ಐತೆ ಕೇಳಿ, ಸ್ಟಾಪ್ ಇಲ್ಪ ಅನ್ನಿ.
ಎಲ್ಲಿಗೆ ಸ್ಟಾಪ್ ಐತೆ ಅಂತ ಕೇಳಿದ್ರೆ?
ಅಲ್ಲಿ ಅಣ್ಣಿಗೇರಿಗೆ.
ಹಾಂ.
ಸ್ಟಾಪ್ ಇಲ್ಪ, ಇದು ನಾನ್ ಸ್ಟಾಪ್ ಗಾಡಿ ಅಂತ ಅಂದೆ.
ಬಂತ್ ಬರ್ರಿ ಹಿಂದ.
ಪ್ರಯಾಣಿಕರ ಮೇಲೆ ಸಾರಿಗೆ ಸಂಸ್ಥೆ ನಿರ್ವಾಹಕನಿಂದ ಹಲ್ಲೆ ನಡೆದಿದೆ. Gadag ನಿಂದ ಹುಬ್ಬಳ್ಳಿ ಮಾರ್ಗವಾಗಿ ಪುಣೆಗೆ ಹೋಗ್ತಾ ಇದ್ದ ಬಸ್ ಇದು. ಎಕ್ಸ್ಪ್ರೆಸ್ ಬಸ್ ಅಣ್ಣಗಿರಿಗೆ ಸ್ಟಾಪ್ ಇಲ್ಲ ಅಂತ ಹೇಳಿದ ನಿರ್ವಾಹಕ. ಈ ವೇಳೆ ಪ್ರಯಾಣಿಕ ಹಾಗೂ ನಿರ್ವಾಹಕನ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇಂತಹ ಘಟನೆಗಳು ಆಗಾಗ್ಗೆ ವರದಿಯಾಗ್ತಾನೆ ಇರುತ್ತೆ. ಪ್ರಯಾಣಿಕರ ಮೇಲೆ ಸಾರಿಗೆ ಸಂಸ್ಥೆ ಸಿಬ್ಬಂದಿ ಹಲ್ಲೆ ನಡೆಸುವುದು ಸರಿಯಲ್ಲ. ಇಂತಹ ಘಟನೆಗಳನ್ನು ತಡೆಯಲು ಸಾರಿಗೆ ಸಂಸ್ಥೆಗಳು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಪ್ರಯಾಣಿಕರ ಮೇಲೆ ಹಲ್ಲೆ ನಡೆಸಿದರೆ ಅದು ಸಂಸ್ಥೆಯ ವಿರುದ್ಧ ಪ್ರಯಾಣಿಕರ ನಂಬಿಕೆಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತೆ. ಅದರಿಂದ ಇಂತಹ ಘಟನೆಗಳನ್ನು ತಡೆಯಲು ಸಾರಿಗೆ ಸಂಸ್ಥೆಗಳು ತಮ್ಮ ಸಿಬ್ಬಂದಿಗೆ ಸೂಕ್ತ ತರಬೇತಿ ನೀಡಬೇಕು ಮತ್ತು ಹಲ್ಲೆ ನಡೆಸಿದ ಸಿಬ್ಬಂದಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇದಲ್ಲದೆ ಪ್ರಯಾಣಿಕರು ಸಹ ತಮ್ಮ ಹಕ್ಕುಗಳ ಬಗ್ಗೆ ಅರಿವು ಹೊಂದಿರಬೇಕು ಮತ್ತು ಯಾವುದೇ ಅಹಿತಕರ ಘಟನೆ ನಡೆಯದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಬೇಕು. ಏಕಾಏಕಿ ಪ್ರಯಾಣಿಕನ ಮೇಲೆ ಕೈ ಮಾಡಿದ ಕಂಡಕ್ಟರ್ ಮನಬಂದಂತೆ ಪ್ರಯಾಣಿಕನ ಮೇಲೆ ಕೈ ಎತ್ತಿದ್ದಾರೆ. ಬಸ್ ಕಂಡಕ್ಟರ್ ವಿರುದ್ಧ ಇತರ ಪ್ರಯಾಣಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೈದು ಹೇಳಬೇಕಾಗಿತ್ತು, ಹಲ್ಲೆ ಯಾಕೆ ಮಾಡಿದ್ರಿ ಅಂತ ನಿರ್ವಾಹಕನಿಗೆ ತರಾಟೆಗೆ ತೆಗೆದುಕೊಂಡ ಜನರು.
ಅವ ತಪ್ಪೈತಿ. ಡ್ಯೂಟಿ ಮ್ಯಾಗ ಪ್ಯಾಸೆಂಜರ್ ಮ್ಯಾಗ ಕೈ ಮಾಡಕ್ ಬರಂಗಿಲ್ರಿ. ಪ್ಯಾಸೆಂಜರ್ ಮ್ಯಾಗ ಕೈ ಮಾಡಕ್
ಸ್ಟಾಪ್ ಐತೆ ಕೇಳಿ, ಸ್ಟಾಪ್ ಇಲ್ಪ ಅನ್ನಿ.
ಎಲ್ಲಿಗೆ ಸ್ಟಾಪ್ ಐತೆ ಅಂತ ಕೇಳಿದ್ರೆ?
ಅಲ್ಲಿ ಅಣ್ಣಿಗೇರಿಗೆ.
ಹಾಂ.
ಸ್ಟಾಪ್ ಇಲ್ಪ, ಇದು ನಾನ್ ಸ್ಟಾಪ್ ಗಾಡಿ ಅಂತ ಅಂದೆ.
ಬಂತ್ ಬರ್ರಿ ಹಿಂದ.
ಹಾಂ.
ಸರಿಗೆ
ಅಲ್ರಿ, ಅವ್ರ ಹಂಗಂದ್ರ ಒಂದ್ ಮಾತ್ ನೀವು ಒಂದ್ ಬೈಬೇಕಾಯ್ತು. ನೀವು ಅವ್ರ ಮ್ಯಾಲ ಕೈ ಯಾಕೆ ಮತ್ತೆ ಮಾಡಿದ್ರಿ?
ನಾ ಬೇದ್ನಿ ಅವಂಗ, ಮತ್ತೆ ಬೇದ್ನಿ ಅವಂಗ, ಬೇದ್ನಿಲ್ಲ.
ನೀವು ಕೈ ಮಾಡಿದ್ರೆ ನಾವು ನೋಡೇವಿ. ನೀವು ಕೈ ಮಾಡಿದ್ರೆ ನಾವು ನೋಡೇವಿ.
ಹೋಗ್ರಿ ಅಂದ್ರೆ ಬೈದ್ನಿ.
ಅವ ತಪ್ಪೈತಿ.